ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ.
ಸರ್, ಇದು ಟೊಯೋಟಾ ಇನೋವಾ ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ, ಎಲ್ಲೋ ಬೋರ್ಡು.
ಹೌದು ಸರ್, ಹೇಳಿ ಸರ್.
ಎಷ್ಟು ಮಾಡಲ್ಲ ಗಾಡಿ ಇದು?
ಯಾರು ಮಾತಾಡ್ತಿರೋದು ಗೊತ್ತಾಗಿಲ್ಲ.
ಅಣ್ಣ, ಈ ಗಾಡಿ ಕಳ್ಸಿಕೊಟ್ಟಿಲ್ಲ ನಮಗೆ ಚಾನಲ್ಗೆ.
ಚಾನೆಲ್, ಹಾಂ ಸರ್, ಅದು ಸಿಕ್ಸ್ಟೀನ್ ಮಾಡಲು ಸರ್.
ಸಿಕ್ಸ್ಟೀನ್ ಮಾಡಲ್ಲ. ಓನರ್ ಎಷ್ಟಾಗಿದಾರಲ್ಲ?
ಎರಡನೇ ಓನರ್ ಸರ್.
ಇದು ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಇನ್ಶೂರೆನ್ಸ್, ಎಫ್ ಸಿ ಎಲ್ಲ?
ಇನ್ಸೂರೆನ್ಸ್ ಎಫ್ ಎಲ್ಲ ರನ್ನಿಂಗ್ ಇದೆ. ಟ್ಯಾಕ್ಸ್ ಒಂದು ಪೆಂಡಿಂಗ್ ಇದೆ.
ಹ್ಮ್.
ಟ್ಯಾಕ್ಸ್ ಕಟ್ಕೊಡ್ತೀವಿ, ಸಿ ಸಿ ಕಂಡೀಷನ್ ಕೊಡ್ತೀನಿ.
ರನ್ನಿಂಗ್ ಮಾಡ್ಕೊಡ್ತೀರಾ?
ಹೌದೌದು, ರನ್ನಿಂಗ್ ಮಾಡ್ಕೊಡ್ತೀನಿ.
ಇದು ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ ಅಣ್ಣ?
ಎರಡು ತೊಂಬತ್ತು ಓಡಿದೆ.
ಎರಡು ತೊಂಬತ್ತು.
ಹ್ಮ್.
ಇದು ಫೀಚರ್ಸ್ ಏನ್ ಬರ್ತದೆ ಇಂಟೀರಿಯರ್?
ಅರ್ಥ ಆಗಿಲ್ಲ.
ಫೀಚರ್ಸ್ ಇಂಟೀರಿಯರ್ ಕಾರ್ದು, ಈ power window, power steering, A C.
Feature- ಮಾಮೂಲು G version.
G two point five ಅನ್ಸುತ್ತೆ ಇದೆಲ್ಲ.
ಹೌದು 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 two point five R C card photo ಎರಡು ಹಾಕಿದ್ದೀನಿ ಎಲ್ಲ.
Two point five G version. ನೋಡಿದೆ ನೋಡಿದೆ, ಟೂ ಪಾಯಿಂಟ್ ಫೈವ್ ಐತೆ.
ಹೌದು ಹೌದು.
ಸಿಸ್ಟಮ್ ಎಲ್ಲ ಐತೆ, ಎ ಸಿ.
ಹೌದು.
ಓಕೆ ಓಕೆ ಟೈರ್ಗಳೆಲ್ಲ, ಟೈರ್ಸ್?
ಹೌದು. ಟೈರ್ ಸರ್, ಟೈರು ಮತ್ತೆ ಸಣ್ಣ ಪುಟ್ಟ ನಾರ್ಮಲ್ ಕೆಲಸ ಇದೆ ಸರ್.
ಹ್ಮ್ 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 ಬಟ್ ಇಂಜಿನ್ ಎಲ್ಲ ಚೆನ್ನಾಗಿದೆ ತಾನೆ?
ಹಾ. ಹಾ, ಇಂಜಿನ್ ಎಲ್ಲ ಚೆನ್ನಾಗಿದೆ, ಇಂಜಿನ್ ಎಲ್ಲ ಚೆನ್ನಾಗಿದೆ.
ಇಂಜಿನ್ ಎಲ್ಲ ಪ್ರಾಬ್ಲಮ್ ಇಲ್ಲ?
ಹ್ಮ್ ಹ್ಮ್.
ಓಕೆ ಓಕೆ ಲೊಕೇಶನ್ ಎಲ್ಲ ಐತಾನೆ ಇದು ಗಾಡಿ?
ಹಾ. Sir, location Vijayanagara sir.
Vijayanagara. ಇದು ವೆಹಿಕಲ್ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಹೌದು ಸರ್. ಅಲ್ಲ, ಆಕ್ಸಿಡೆಂಟ್ ಆಗಿ ರೀಪೇಂಟ್ ಮಾಡಿದ್ವಿ ಸರ್.
ಹೌದಾ?
ಹೌದು ಹೌದು.
ಎಲ್ಲ ಇದೆ ಗಾಡಿ ಲೊಕೇಶನ್ ಇದು?
ವಿಜಯನಗರ ಸರ್.
ವಿಜಯನಗರ. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಸರ್, ಫೈನಲ್ ಟು ಫೈನಲ್ ಏಳು ಅರವತ್ತು ಹೇಳ್ತೀನಿ ಸರ್. ನಾನು ಎಂಟು ಲಕ್ಷ ಹೇಳ್ತೀನಿ, ಫೈನಲ್ ಏಳು ಅರವತ್ತಕ್ಕೆ ಬಿಡ್ತೀನಿ.
ಏಳು ಅರವತ್ತು ಕೊಡ್ತೀರಾ ಫೈನಲ್?
ಹ್ಮ್.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ಮತ್ತೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರ್, ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ, ಕಳಿಸ್ಕೊಡಿ. ಯಾರಿದ್ರೆ ಬೇಕಾದ್ರೆ ಅದೇನಾಯ್ತು ನಾನು ಕೊಡ್ತೀವಿ.
Okay, thank you.
Okay.